ಪ್ರೇಮ್ ಸರ್ ಅಂತಹ ಗುರು ಹಿರಿಯರು ತಮ್ಮ ವೃತ್ತಿಯ ಬಗ್ಗೆ, ಪ್ರಶಸ್ತಿಯ ಬಗ್ಗೆ ಇಷ್ಟು ಹಂಬಲಾಗಿ ಮಾತಾಡಿದ್ಮೇಲೆ ನಾನು ಮಾತಾಡಬೇಕಾ ಅಥವಾ ಬರೀ ಧನ್ಯವಾದ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗಿ ಕೂತ್ಕೊಂಡ್ಬಿಡ್ಬೇಕಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಬಟ್ ಧೈರ್ಯ ಮಾಡ್ತಾ ಇದ್ದೀನಿ ಎರಡೆರಡು ಸಾಲುಗಳಲ್ಲಿ ನನ್ನ ಮನದಾಳದ ಮಾತುಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ. ಮೊದಲನೇದಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು. ಮತ್ತು ಈ ಸುವರ್ಣ ಸಂದರ್ಭವನ್ನು ನಮಗೆ ಆದಷ್ಟು ಆನಂದವನ್ನು ಅನುಭವಿಸ್ತಾ ಇಲ್ಲಿ ಭಾಗವಹಿಸ್ತಾ ಇದ್ದಂತಹ ನಮ್ಮೆಲ್ಲ ಸ್ನೇಹಿತರಿಗೂ ಬಂಧು ಬಾಂಧವರಿಗೂ ಎಲ್ಲರಿಗೂ ತುಂಬ ಧನ್ಯವಾದಗಳು. ನಿನ್ನೆ ಸಂಜೆ ನನ್ನ ಬೆಟರ್ ಹಾಫ್ ನಮ್ಮ ಯಜಮಾನ್ರ ಹತ್ರ ಮಾತಾಡ್ತಾ ಇದ್ದೆ. ಒಂದು ಪ್ರಶಸ್ತಿ ಅಂತ ತಗೊಂಡಾಗ ಅದರ ಕಾಂಟ್ರಿಬ್ಯೂಷನ್ ಯಾವೆಲ್ಲ ಡೈಮೆನ್ಷನ್ಸ್ ಬಂದಿದೆ ಅಂತ ಯೋಚನೆ ಮಾಡಿದಾಗ ನಮ್ಮ ಪಾರ್ಟಿಸಿಪೇಷನ್ ಎಷ್ಟು ಕ್ಷುಲ್ಲಕ ಅಲ್ವಾ ಅಂತ ಅನ್ನಿಸ್ಬಿಡುತ್ತೆ. ಮತ್ತು ನಮ್ಮನ್ನೇ ಐಡೆಂಟಿಫೈ ಮಾಡಿ ಯಾಕೆ ಪ್ರಶಸ್ತಿ ಕೊಡ್ತಾರೆ? ಯಾಕೆಂದರೆ ನಾವು ಮಾಡಿರೋ ಈ ಒಂದು ಸಣ್ಣ ಕೆಲಸದಲ್ಲಿ of course first major part ನಮ್ಮ ತಂದೆ ತಾಯಿದು, ಆಮೇಲೆ ಗುರು ಹಿರಿಯರ್ದು, ಆಮೇಲೆ ಮಾರ್ಗದರ್ಶನ ಕೊಟ್ಟೋರ್ದು. ಆ್ಯಂಡ್ ಯಾವುದೇ ಹೆಣ್ಮಗುಗೆ ಮದುವೆ ಆದಮೇಲೆ ತುಂಬ ಪ್ರಮುಖ ಪಾತ್ರ ಸಹಾಯ ಏನೋ ಒಂದು ಸಣ್ಣ ಸೋಕಾಲ್ಡ್ ಸಾಧನೆ ಅಂತ ಮಾಡಿದ್ದಕ್ಕೆ ನಾವು ಹೆಸರು ಕೊಡೋದಾದ್ರೆ ಅದು ಗಂಡನಿಗೆ ಸೇರ್ಬಿಡುತ್ತೆ, because ಅವ್ರ ಸಪೋರ್ಟ್ ಇದೆ, ಅದು ಸಾಧ್ಯ ಆಗೋದೇ ಇಲ್ಲ. ಮತ್ತೆ ನಂದು ಇಲ್ಲಿ ಪಾತ್ರನೇ ಇಲ್ವಲ್ಲ, ಬರೀ ನನ್ನ ಐಡೆಂಟಿಟಿ ಫಿಸಿಕಲ್ ಫಾರ್ಮಲ್ಲಿ ಅಷ್ಟೇ. So anyway, I am very humbled to be receiving this. ಇನ್ನು ಒಂದು ಎರಡು ಸಾಲುಗಳು ನನಗೆ ನೆನಪಾಗ್ತಾ ಇತ್ತು ಅಲ್ಲಿ ಕೂತ್ಕೊಂಡಾಗ. ಆದಿ ಶಂಕರಾಚಾರ್ಯರು ಶಿವಮಾನಸ ಪೂಜೆಯಲ್ಲಿ ಒಂದೆರಡು ಸಾಲುಗಳನ್ನು ಬರಿತಾ ಹೇಳ್ತಾರೆ, ನಾವು ಏನೆಲ್ಲ ನಮ್ಮ ವೃತ್ತಿಯಲ್ಲಿ, ನಮ್ಮ ಜಾತಿಯಲ್ಲಿ, ನಮ್ಮ ಭಾಷೆಯಲ್ಲಿ, ನಮ್ಮ ನಂಬಿಕೆಯಲ್ಲಿ ಏನೆಲ್ಲ ತಪ್ಪುಗಳನ್ನು ಮಾಡಿದೀವೋ ಶಂಕರ, ಅದನ್ನೆಲ್ಲ ಈ ಇಷ್ಟು ವ್ಯವಸ್ಥೆಯಲ್ಲಿ ನಾವು ಮಾಡ್ತಾ ಇದ್ದಾಗ ಮನಸ್ಸು ಅಂದ್ರೇನೆ ಶಿವ, ಆ ಶಕ್ತಿ ಅಂದ್ರೇನೆ ಪಾರ್ವತಿ, ಮತ್ತು ನಮ್ಮ ದೇಹದಲ್ಲಿ ಹರಿತಾ ಇರುವಂತಹ ಚೈತನ್ಯ ಎಲ್ಲ ಆ ಶಿವಭಕ್ತರು ಅಂತ ನಾವು ಪರಿಗಣಿಸಿದಾಗ ಆ ಒಂದು ವ್ಯವಸ್ಥೆಯಲ್ಲಿ ಮಾಡಿದಂತಹ ನ್ಯೂನ್ಯತೆಗಳೆಲ್ಲ ಅಲ್ಲೇ ನಶ್ವರ ಆಗೋಗತ್ತೆ, ಕಳೆದು ಹೋಗತ್ತೆ ಅಂತ. ಸೊ ನಾವು ಯೋಚನೆ ಮಾಡ್ತಾ ಇದ್ರೆ health ಇಂಡಸ್ಟ್ರಿಯಲ್ಲಿ ಕೆಲವು ಥೆರಪಿ ಕ್ಲೈಂಟ್ಗಳಿಗೆ ಬೈದಿರ್ತೀವಿ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಲ್ಲ ಅಂತ ರೇಗಾಡಿರ್ತೀವಿ, ಸುಮ್ಮನೆ ನಾವು ಹೇಳ್ದಷ್ಟು ಕೇಳ್ರಿ ಸರಿ ಹೋಗುತ್ತೆ ಅಂತ ಹೇಳಿರ್ತೀವಿ. ಆ್ಯಂಡ್ ನಂದು ಆಲ್ಟರ್ನೇಟಿವ್ ಮೆಡಿಸಿನ್ ಫೀಲ್ಡ್ ಆಗಿರೋದ್ರಿಂದ ತುಂಬ ವಿಚಾರಗಳನ್ನು ಅವರ ವಿರುದ್ಧವಾಗಿ ಹೇಳಬೇಕಾಗತ್ತೆ. ಅಂದರೆ ಅವರು ಸಿಂಪ್ಟಮ್ ಬೇಸ್ಡ್ ಒಂದು ಸಿಂಪ್ಟಮ್ ನೋಡ್ತಾ ಇದ್ರೆ, ಈಗ ಸ್ಕಿನ್ ಅಲರ್ಜಿ ಅಂದರೆ ಇಶ್ಯೂ ಸ್ಕಿನ್ ಅಲ್ಲ ರೀ, ನಿಮ್ಮ ಮೈಂಡಲ್ಲಿರೋ ಸ್ಟ್ರೆಸ್ದು, ನೆಗೆಟಿವ್ ಥಾಟ್ದು ಅಂತ ಹೇಳಿದಾಗ ಅದು ಹೆಂಗೆ ಮೇಡಮ್ ನಂಗೆ ಸ್ಕಿನ್ನಲ್ಲಿ ಅಲ್ವಾ ಪ್ರಾಬ್ಲಮ್ ಇರೋದು ಅಂತ ಹೇಳ್ತಿರ್ತಾರೆ. ಸೊ ಎಷ್ಟೋ ಸತಿ ಹಾಗಲ್ಲ ಹೀಗೆ ಅಂತ ಕನ್ವಿನ್ಸ್ ಮಾಡ್ಬೇಕಾದ್ರೆ ಏನೆಲ್ಲ ಪಾಪ ಅಂತ ಅನ್ಸುತ್ತೆ ಕೆಲವು ಸತಿ ಅವ್ರಿಗೆ, ಹೀಗೆ ಮಾಡಿ ಅಂತ ನಾವು ಸ್ಟ್ರಿಕ್ಟಾಗಿ ಹೇಳಿದಾಗ, ಅಥವಾ ಒಂದು ಡಿಸಿಪ್ಲಿನ್ ಕೊಟ್ಬಿಡ್ತೀವಿ, ಇದು ಮಾಡ್ಕೊಂಡು ಬಂದ್ರೇ ನೆಕ್ಸ್ಟು ಅಂತ. ಸೊ ಆ ಎಲ್ಲ ನ್ಯೂನ್ಯತೆಗಳು ರಾಷ್ಟ್ರಕವಿ ಕುವೆಂಪು ಅವರು ಸಾಲುಗಳಲ್ಲಿ ಹೇಳ್ತಾರೆ, ರವಿಗೆ ಕಾಂತಿಯ ನೀವ ನಿನ್ನ ಕಣ್ಣೀಕ್ಷಿಸಲು ಪಾಪ ತಾನು ಉಳಿಯುವುದೇ ಪಾಪವಾಗಿ ಅಂತ. ಹಾಗೆ ಸಂವಾದ ಅಂತಹ ಇಂಥ ಒಂದು ಇಂಟಿಗ್ರಿಟಿ, ಆನೆಸ್ಟಿ, ಡೆಡಿಕೇಶನ್ ಇರೋ ಸಂಸ್ಥೆ ಮೂಲಕ ನಮಗೂ ಏನೋ ಸಿಗ್ತಾ ಇದೆಯಪ್ಪ ಅಂತ ಯೋಚನೆ ಮಾಡಿದಾಗಲೇ ಆ ಎಲ್ಲ ಅಜ್ಞಾನ ನ್ಯೂನ್ಯತೆಗಳು ಅದ್ರ ಜೊತೆಯಲ್ಲೇ ಕಳೆದು ಹೋಗುತ್ತೆ, ಕರ್ಗ ಹೋಗುತ್ತೆ. ಸೊ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳೇಬೇಕಾಗಿರೋ ಒಬ್ಬರು ವ್ಯಕ್ತಿ ಇದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ವೈರಸ್ ತೊಂದರೆ ಕೊಡ್ತಾ ಇರೋದಕ್ಕಿಂತ ಜಾಸ್ತಿ ಭಯ ತೊಂದರೆ ಕೊಡ್ತಾ ಇತ್ತು. ನನಗೆ ಇದೆಯೇನೋ ಕೋವಿಡ್ ಇದೆಯೇನೋ ಅಂತ ಟೆಸ್ಟ್ಗೆ ಹೋಗೋರೆ ನಿಜವಾಗ್ಲೂ ಆ ಕೋವಿಡ್ ಪ್ರಾಬ್ಲಮ್ ಇರೋರ್ಕಿಂತ ಜಾಸ್ತಿ ಇದ್ರು ಹಾಸ್ಪಿಟಲ್ಗಳಲ್ಲಿ. ಆ ಸಂದರ್ಭದಲ್ಲಿ ನಾನು ಸಂವಾದದ ಒಂದು ವಿಡಿಯೋ ನೋಡಿದೆ. ನೋಡ್ಬಿಟ್ಟು ವೃಷಾಂಕ್ ಭಟ್ ಸರ್ಗೆ ನಾನು ಫೋನ್ ಮಾಡಿ, ಸರ್ ನಾವು ಸ್ವಚ್ಛ ಮನ್ ಸ್ವಚ್ಛ ಭಾರತ್ ಅಂತೆಲ್ಲ ಅಷ್ಟು ವಿಸ್ತಾರವಾಗಿ ಯೋಚನೆ ಮಾಡಬೇಕಾದ್ರೆ, ಇನ್ಫ್ಯಾಕ್ಟ್ ನಾನು ಅಜಿತ್ ಸರ್ ಜೊತೆಯಲ್ಲಿ ಸ್ಟೇಜ್ ಹಂಚ್ಕೊಂಡಿದ್ದು ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ with all the other senior participants. ಯಾಕಂದರೆ ಸುಮಾರು 4ರಿಂದ 5 ವರ್ಷ ಆ ಡಾಕ್ಟರ್ ಸ್ಲಾಟಲ್ಲಿ ನಾವು ನಮ್ಮ ಸಂಸ್ಥೆದು ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಸೊ ಇನ್ನೂ ವಿಸ್ತಾರವಾಗಿ ಹೇಳಬೇಕಲ್ಲ ಮನಸ್ಸಿನ ಬಗ್ಗೆ, ನೆಗೆಟಿವ್ ಆಲೋಚನೆಗಳ ಬಗ್ಗೆ, ನಮ್ಮ ಮನಸ್ಸಿನಲ್ಲೇ ಇರೋ ದೌರ್ಬಲ್ಯಗಳು ಹೇಗೆ ಅನಾರೋಗ್ಯವಾಗಿ ಪ್ರಕಟ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲಿರ್ಬೋದು ಇದಕ್ಕೊಂದು ಒಳ್ಳೆ ವೇದಿಕೆ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ವೃಷಾಂಕ್ ಭಟ್ ಸರ್, ಅಯ್ಯೋ ಹೇಳಿ ಮೇಡಮ್, ನಿಮ್ಗೆ ಏನಾಗುತ್ತೋ ಹೇಳಿ, ಕರೆಕ್ಟ್ ನಿಮ್ಮ ವಿಚಾರ ಕರೆಕ್ಟ್ ಆಗಿದ್ರೆ ಖಂಡಿತ ಪಬ್ಲಿಕ್ ರಿಸೀವ್ ಮಾಡುತ್ತೆ, ನೀವು ಕಳಿಸಿ ವಿಡಿಯೋನ ಅಂತ ಹೇಳಿದ್ರು. ಅದು ಒಂದು ದೊಡ್ಡ ತಿರುವನ್ನೇ ಖಂಡಿತ ನನ್ನ ಒಂದು ವೃತ್ತಿ ಜೀವನದಲ್ಲಾಗಲಿ ಅಥವಾ ನಾವು ಏನು ಸ್ವಚ್ಛ ಮನಸ್ಸಿನಿಂದ ಸ್ವಚ್ಛ ಭಾರತ ಅನ್ನುವಂಥ ಒಂದು ಸಂಕಲ್ಪದಲ್ಲಿ ನಾನು ನಮ್ಮ ಹಸ್ಬೆಂಡ್ ಈ ಸಂಸ್ಥೆನ ನಡೆಸ್ತಾ ಇದ್ದೀವಿ. ಅದಕ್ಕೆ ತುಂಬ ದೊಡ್ಡ ಸಹಾಯ ಆಯಿತು. ಸರ್ ಅಲ್ಲಿ ಕೂತಿದ್ದಾರೆ ತುಂಬ ಹಂಬಲಾಗಿ ಹಿಂದೆಗಡೆ ಹೋಗಿ. So thank you sir for that. And ಖಂಡಿತ ನಾನು ಇನ್ನೊಬ್ಬ ವಿಶೇಷ ವ್ಯಕ್ತಿಯನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸಾಕ್ಷಿ ವೇದ ಇನ್ಸ್ಟಿಟ್ಯೂಟಿನ ಪದ್ಮಶ್ರೀ ಅವಾರ್ಡಿ ಡಾಕ್ಟರ್ RL Kashyap ಅವರು, ಅವರ ಒಂದು ಕಾಣಿಕೆ. ಯಾಕಂದರೆ ನಾವು ಸರ್ಟಿಫಿಕೇಶನ್ ತಗೊಂಡ ತಕ್ಷಣ ಒಂದು ಸ್ವಲ್ಪ ಹೀಗೆ ಚಿನ್ ಮೇಲ್ ಮಾಡ್ಕೊಂಡು ನಡೆದಾಡೋಕೆ ಶುರು ಮಾಡಿಬಿಡ್ತೀವಿ. ಬಟ್ ಎಷ್ಟು ಡೀಪಾಗಿ ಈ ಒಂದು ಹೋಲಿಸ್ಟಿಕ್ ಹೆಲ್ತನ್ನು ಅಥವಾ ನಿಜವಾದ ಆರೋಗ್ಯವನ್ನು ಅರ್ಥ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ವೇದಗಳಲ್ಲಿ ಯಾವೆಲ್ಲ ಬ್ಯಾಕ್ಗ್ರೌಂಡ್ ಇದೆ ಅನ್ನೋದನ್ನು ಸಾಕ್ಷಿ ಸಂಸ್ಥೆ ನಮಗೆ ಸುಮಾರು ವರ್ಷಗಳಿಂದ ಹೇಳ್ಕೊಡ್ತಾನೆ ಬಂದಿದೆ. ಸರ್ ದೇಹತ್ಯಾಗ ಆದರೂ ಕೂಡ ಸಂಸ್ಥೆಯನ್ನು ಈಗ ಗಣ್ಯರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಒಂದು ನೆರಳಿನಲ್ಲಿ ನಾವು ಆರೋಗ್ಯಕ್ಕೆ ನಿಜವಾದ ಅರ್ಥವನ್ನು ಆಗಲೇ ಸರ್ ಹೇಳ್ತಾ ಇದ್ರು. ಬ್ರಿಟಿಷರು ಭಾಷೆಯ ಒಂದು ಬೇಸಿಸ್ ಮೇಲೆ ಸ್ಟೇಟನ್ನು ಡಿವೈಡ್ ಮಾಡಿಬಿಟ್ರು, ಎಂಥ ಅನ್ಯಾಯ ಅಂತ. ಎಕ್ಸಾಕ್ಟ್ ಟೈಮಲ್ಲಿ ನನಗೊಂದು ಥಾಟ್ ಹೊಳಿತಾ ಇತ್ತು, ಅಯ್ಯೋ ಆರೋಗ್ಯವನ್ನ ಸಿಂಪ್ಟಮ್ ಬೇಸ್ ಮೇಲೆ ನೋಡೋಕ್ಕೆ ವೆಸ್ಟರ್ನ್ ಒಂದು ಇದು ಮಾಡಿಬಿಡ್ತಲ್ಲ, ಎಂಥ ಅನ್ಯಾಯ ಅಂತ ನಂಗೆ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. Because ಆರೋಗ್ಯವನ್ನ ನಂಗೆ ಈ ಸಿಂಪ್ಟಮ್ ಇದೆ ಅದಕ್ಕೆ ಈ ಹೆಸರು ಕೊಟ್ಬಿಡಿ ಅಂತ ಲೇಬಲ್ ಹಾಕೊಂಡು ನಾವೇನು ಓಡಾಡ್ತೀವಿ, ಅದು ತುಂಬ ದೊಡ್ಡ ಮೋಸ ಅದು ಆರೋಗ್ಯದ ಇಂಡಸ್ಟ್ರಿಯಲ್ಲಿ ಆಗ್ತಾ ಇರೋದು. ಆ್ಯಕ್ಚುಲಿ ಆರೋಗ್ಯವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮ್ಮ ಒಳಮನಸ್ಸಿನ ವಿಚಾರಗಳು, ಸುಪ್ತ ಮನಸ್ಸಿನಲ್ಲಿರೋ ಭಾವನೆಗಳು ಅಥವಾ ನಮ್ಮಲ್ಲೇ ನಾವೇ ತುಂಬಿಕೊಂಡಿರುವಂತಹ ಕೆಲವೊಂದು ವಿಷಕಾರಕ ಅಂಶಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಇನ್ನೊಂದು ಕೊನೆಯ ವಿಷಯ ಹೇಳ್ತೀನಿ. ಪ್ರೇಮ್ ಸರ್ ಎಷ್ಟು ಒಂದು ಸಣ್ಣ ಮಗು ಥರ ಎಂಜಾಯ್ ಮಾಡ್ಕೊಂಡು ಅವ್ರು ಸ್ಪೀಚ್ ಕೊಡ್ತಾ ಇದ್ರು, ಅದೇ ಥರನೇ ನಮ್ಮ ಸುಪ್ತ ಮನಸ್ಸು. ಯಾಕಂದ್ರೆ ಅವರು ಮತ್ತೆ ಮತ್ತೆ ಹೇಳ್ತಾ ಇದ್ರು, ನಾವು ಅದನ್ನು ಮಾಡೋದಲ್ಲ, ಅಲ್ಲೆಲ್ಲೋ ಒಂದು ಅದರ್ ಡೈಮೆನ್ಷನ್ ಒಂದು ಸೋರ್ಸ್ ಇದೆ, ಒಂದು ಇನ್ಫೈನೈಟ್ ವಿಸ್ಡಮ್ ಇದೆ, ಅದಕ್ಕೆ ಟ್ಯಾಪ್ ಇನ್ ಮಾಡಿದ್ರೆ ಸಾಕು ಅದು ಇಳಿಯುತ್ತೆ ಅಂತ. ಆ್ಯಂಡ್ ಅವ್ರು ಎಷ್ಟು ತಿಳ್ಕೊಂಡಿದ್ದಾರೆ ಅಪ್ಪ, really I am so privilege sir to be sharing this stage with you. ಯಾಕಂದರೆ ಎಲ್ಲ ಬೇರೆ ಬೇರೆ ಜಾನರ್ಸಲ್ಲೂ ಇದು ಅಪ್ಲೈ ಆಗುತ್ತೆ ಅಂದರು. ಇದೇ ವಿಚಾರವನ್ನು ನಾವು ಯಾವಾಗಲೂ ಟ್ರೀಟ್ಮೆಂಟ್ ಟೈಮಲ್ಲಿ ಹೇಳ್ತಾ ಇರ್ತೀವಿ. ಹೆಲ್ತನ್ನು ನೀವು ಪಡ್ಕೋಬೇಕು ಅಂದರೆ ಅದಕ್ಕೆ ಬೇಕಾಗೋ ಪ್ರಾಣಶಕ್ತಿ ಅಥವಾ ಆ ಡಿವೈನ್ will, ಆ ವಿಸ್ಡಮ್ಮು ಅಥವಾ ಒಂದು ಡಿಫ್ರೆಂಟ್ ಥಾಟ್ ಪ್ಯಾಟರ್ನ್, ಅದೆಲ್ಲವೂ ಆಲ್ರೆಡಿ ನಿಮ್ಮ health ಆಲ್ರೆಡಿ ಮ್ಯಾನಿಫೆಸ್ಟ್ ಆಗಿಬಿಟ್ಟಿದೆ. It is already created. ಅದಕ್ಕೆ ನೀವು ಟ್ಯಾಪ್ ಇನ್ ಆಗಬೇಕು ಅಷ್ಟೇ, ಅದನ್ನು ನೀವು ಫೇತಲ್ಲಿ ಅದರಲ್ಲಿ ಇಂಡಲ್ಜ್ ಆಗಬೇಕಷ್ಟೇ ಅಂತ ಹೇಳ್ತಿರ್ತೀವಿ. ಅದೇ ಥರನೇ ಅವರು ಆ್ಯಕ್ಚುಲಿ ನನ್ನ ಸ್ಪೀಚನ್ನೆಲ್ಲ ಆಲ್ರೆಡಿ ಮನಸ್ಸಲ್ಲಿರೋದನ್ನು ಅವರೆಲ್ಲರೂ ಹೇಳಿದ್ದಾರೆ. ಇದಕ್ಕೆ ಎಲಿಜಿಬಲ್ ಅಂತ ಕನ್ಸಿಡರ್ ಮಾಡಿದ್ದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಸಂವಾದ ಸಂಸ್ಥೆಗೆ ಪರ್ಟಿಕ್ಯುಲರ್ ಆಗಿ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ತುಂಬ ವರ್ಷಗಳ ಹಿಂದೆ ನಮ್ಮ ಹಸ್ಬೆಂಡು, ಅಂದರೆ ಒಂದು 2011 ಅನ್ಸುತ್ತೆ, ಆಗ್ತಾನೆ ನಾವು ಸಂಸ್ಥೆ ಶುರು ಮಾಡಿದ್ವಿ. ಆಗ ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ದೆ, ಅಯ್ಯೋ ಬಾಲು, ನಾನು ಮೆಡಿಕಲ್ ರಿಪೋರ್ಟ್ಸಲ್ಲಿರೋದು ಅಷ್ಟೇ ರಿಯಾಲಿಟಿ ಅಲ್ಲ, ಅದು ಮೀರಿ ಹೋಗಬೇಕು ಅಂತೆಲ್ಲ ಹೇಳಿದ್ರೆ, ಅಥವಾ ಕಣ್ಮುಚ್ಕೊಳ್ಳಿಪ್ಪ ನಿಮ್ದು ಒಂದೊಂದೇ ಅನಾರೋಗ್ಯ ವಾಸಿ ಆಗುತ್ತೆ ಅಂದರೆ ನಿಂಗೇನು ತಲೆ ಕೆಟ್ಟಿದ್ಯಮ್ಮ ಅಂತ ಹೇಳ್ತಾರೆ, ನನಗೆ ಕಾನ್ಫಿಡೆನ್ಸ್ ಬರ್ತಾ ಇಲ್ಲ, ನನ್ನ ಪಾಡಿಗೆ ನಾನೇನೋ ಬೇರೆ ಮಾಡ್ಕೊಂಡು ಹೋಗ್ತೀನಿ ಅಂತ. ಅವಾಗ ಅವ್ರು ಯಾವಾಗಲೂ ಹೇಳೋರು, ಇನ್ಫ್ಯಾಕ್ಟ್ ಕೆಲವು ತಿಂಗಳುಗಳ ಕಾಲ ಡೈಲಿ ಬೇಸಿಸ್ ಮೇಲೆ ನಂಗೆ ಇದು ಹೇಳೋರು, ನೀನು ಸುಮ್ಮನೆ ನಿನ್ನ ನಂಬಿಕೆ ಏನು ಅದ್ರ ಮೇಲೆ ವಿಡಿಯೋನ ಮಾಡ್ತಾ ಹೋಗು, ಮಾಧ್ಯಮದವ್ರು ನಿನ್ನನ್ನು ಸ್ವೀಕಾರ ಮಾಡಿದ್ದಾರೆ, ಹೋಗು, ನಿನ್ನ ವಿಚಾರ ಏನು ನಿನಗೆ ಕರೆಕ್ಟ್ ಅನಿಸುತ್ತೆ, ನಿನ್ನ ಎಕ್ಸ್ಪೀರಿಯನ್ಸಲ್ಲಿ ಅದನ್ನು ಹೇಳ್ತಾ ಹೋಗು, ನಿನ್ನ ನಿಜವನ್ನು ಅರ್ಥ ಮಾಡ್ಕೊಳ್ಳೋ ಸಂಸ್ಥೆ ಆಗಲಿ ಜನರಾಗಲಿ ಖಚಿತವಾಗಿ ಬರ್ತಾರೆ, ನೀನು ಭಯನೇ ಪಡಬೇಡ ಅಂತ. ಆ್ಯಂಡ್ ಖಂಡಿತ ಸಂವಾದ ಆಗಲಿ ಅಥವಾ ಸುವರ್ಣ ಚಾನೆಲ್ ಆಗಲಿ ಅಥವಾ ವೃಷಾಂಕ್ ಸರ್ ಅವರಾಗಲಿ ಅಥವಾ ಪ್ರೇಮ್ ಸರ್ ಅವರು, ಈ ಥರ ಜನ ಇರೋದ್ರಿಂದ ನಿಜವನ್ನು ನಾವು ಏನು ರಿಯಲ್ ಟ್ರೀಟ್ಮೆಂಟ್ ಅಂತ ಕರಿತೀವಿ, ನಮ್ಮ ವೇದಿಕ್ ಇದರಿಂದ ಬಂದಿರೋದು, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಇವತ್ತಿನ ದಿನ ಸಾಧ್ಯ ಆಗಿದೆ. ಅದರಿಂದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಅವಾರ್ಡನ್ನು ನಾನು ನನ್ನ ಥೆರಪಿ ಕ್ಲೈಂಟ್ಸ್ಗಳಿಗೆ ಡೆಡಿಕೇಟ್ ಮಾಡ್ತೀನಿ, because ಅವರು ಬಂದಿರೋದು ಟ್ರೀಟ್ಮೆಂಟ್ಗೆ ಅಂತ ಇರಬಹುದು, ಆದರೆ ಅವ್ರ ಮೂಲಕನೇ ನಾನು ಆ ವಿಚಾರಗಳನ್ನು ಕಲಿತು ಮತ್ತೆ ಪ್ರಸ್ತುತಪಡಿಸಿದ್ದೀನಿ. ಸೊ ಮತ್ತೊಮ್ಮೆ ಧನ್ಯವಾದ.